ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ನ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಈ ನೇರಳೆ ಹಣ್ಣು ಅಂದರೆ ಜಾಮೂನ್ ಫ್ರೂಟ್ ಇದರ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ನಾನು ಇಲ್ಲಿ ಮುಖ್ಯವಾಗಿ ನೇರಳೆ ಹಣ್ಣಿನ ಪರಿಚಯ, ಬೆಳೆಸಬೇಕಾದರೆ ಬೇಕಾದಂತಹ ಹವಾಗುಣ, ಮಣ್ಣಿನ ಗುಣ, ನೀರಿನ ಪೂರೈಕೆ, ಇದರಲ್ಲಿರುವಂತಹ ಔಷಧಿ ಗುಣಗಳು, ಪೌಷ್ಟಿಕ ಗುಣಗಳು, ತಳಿಗಳು, ವಿನಿಯೋಗಿಸಬೇಕಾದಂತಹ ಬಂಡವಾಳ, ಗಳಿಸಬಹುದಾದಂತಹ ಆರ್ಥಿಕ ಲಾಭಗಳು ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಮಿತ್ರರೇ, ಈ ವಿಡಿಯೋ ಮಾಡಲು ತುಂಬಾನೇ ಶ್ರಮ ಮತ್ತು ಸಮಯ ವ್ಯಯಿಸಬೇಕಾಗಿದ್ದು, ಇದಕ್ಕೆ ಪ್ರತಿಯಾಗಿ ಕೃಷಿ ಪ್ರಿಯರಾದ ತಾವೆಲ್ಲರೂ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮೊಂದಿಗೆ ಸಹಕರಿಸುವರೆ ವಿನಂತಿಸುತ್ತಿದ್ದೇನೆ. ಇದರಿಂದ ಇನ್ನೂ ಹೆಚ್ಚಿನ ಮತ್ತು ಒಳ್ಳೆಯ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡುವರೆ ಸಹಕಾರಿಯಾಗ್ತದೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ನೇರಳೆ ಹಣ್ಣು ಅರ್ಥಾತ್ ಜಾಮೂನ್ ಹಣ್ಣು ಮೂಲತಃ ಭಾರತದ ಗಿಡವಾಗಿದ್ದು, ಇದರಲ್ಲಿ ದಕ್ಷಿಣ ಕರ್ನಾಟಕದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಅನಾದಿ ಕಾಲದಿಂದಲೂ ಬೆಳೆದುಕೊಂಡು ಬಂದಿರುವಂತಹ ಕಾಡು ಜಾತಿಗೆ ಸೇರಿದ ಮರವಾಗಿದ್ದು, ಆದರೆ ಇದರ ಮಹತ್ವ ಗೊತ್ತಿಲ್ಲದ ಕಾರಣ ಉತ್ಪಾದನೆ ಮತ್ತು ಉಪಯೋಗ ಅಷ್ಟೇನು ಇರಲಿಲ್ಲ. ಇತ್ತೀಚೆಗೆ ಅದರ ಮಹತ್ವ ತಿಳಿದ ನಂತರ ಇದರ ತಳಿಗಳ ಅಭಿವೃದ್ಧಿ ಕೆಲಸ ತುಂಬಾನೇ ವೇಗವಾಗಿ ಇದನ್ನು ಬೆಳೆಸಿಕೊಳ್ಳಲಾಗ್ತಿದೆ. ಇದರ ಔಷಧಿ ಗುಣಗಳು ಮತ್ತೆ ಬಗ್ಗೆ ಹೇಳುವುದಾದ್ರೆ, ಇದನ್ನು ಶುಗರ್ ಪೇಷಂಟ್ಗಳಿಗೆ ವೈದ್ಯರು ತಿನ್ನಲು ಸಲಹೆ ನೀಡುತ್ತಾರೆ. ಶುಗರ್ ಕಂಟ್ರೋಲ್ ಮಾಡಲು ಇದು ಉಪಯುಕ್ತವಾಗಿದ್ದು, ರಕ್ತದ ಶುದ್ಧೀಕರಣ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಇದು ತುಂಬಾನೇ ಉಪಯುಕ್ತವಾಗಿರುತ್ತದೆ. ರುಚಿ ಮತ್ತೆ ಪೌಷ್ಟಿಕತೆಯಲ್ಲಿಯೂ ಇದು ಪ್ರಮುಖವಾಗಿದ್ದು, ಇದು ಇದರ ಸೇವನೆಯಿಂದ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗಿದ್ದು, ಒಳ್ಳೆಯ ತಳಿಯ ಹಣ್ಣುಗಳಿಗೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ 400ರಿಂದ 500 ರೂಪಾಯಿ ಬೆಲೆ ಸಿಗುವಂತಾಗ್ತದೆ. ತಳಿಗಳ ಬಗ್ಗೆ ಹೇಳುವುದಾದರೆ, ಬಹುದೂಲಿ, ದೂಲ್ ಪಾಲ್ 1, ದೂಲ್ ದಾಲ್ 2, ಕೃಷ್ಣಗಿರಿ ತಳಿ, ಪಟೇಲ್ ಜಂಬು, ಸೀಡ್ಲೆಸ್, ವೈಟ್ ಜಾಮೂನ್ ಇವು ಪ್ರಮುಖವೆನಿಸಿಕೊಳ್ತದೆ. ಈ ಹೈಬ್ರಿಡ್ ತಳಿಗಳ ನೇರಳೆ ಹಣ್ಣಿನಲ್ಲಿ ಬೀಜ ಚಿಕ್ಕದಾಗಿದ್ದು ಪಲ್ಪ್ ಜಾಸ್ತಿ ಇದ್ದು ಸಿಹಿಯಾಗಿರುವುದರಿಂದ ಇವುಗಳು ಬೆಳೆಸಿಕೊಂಡರೆ ಉತ್ತಮವಾದ ಮಾರುಕಟ್ಟೆ ಮತ್ತು ಬೆಲೆಯನ್ನು ನಾವು ಖಂಡಿತವಾಗಿಯೂ ಗಳಿಸಿಕೊಳ್ಳಬಹುದಾಗಿದೆ. ಈ ತಳಿಗಳ ಅಭಿವೃದ್ಧಿಯಾದಂತೆ ಕಸಿ ಗಿಡಗಳು ಬರಲಾರಂಭಿಸಿದ್ದು, ಮೃದುಕಾಂಡ ಕಸಿ ಅಂದರೆ ಸಾಫ್ಟ್ ವುಡ್ ಗ್ರಾಫ್ಟಿಂಗ್ನಿಂದ ತಯಾರಿಸಿದ ಗಿಡಗಳು ತುಂಬಾನೇ ಪ್ರಚಲಿತವಾಗಿದ್ದು, ಈ ಗಿಡಗಳು ಬೇಗನೆ ಬೇಗನೆ ಫಸಲು ನೀಡುವುದರೊಂದಿಗೆ ಎತ್ತರಕ್ಕೆ ಬೆಳೆಯದೆ ಖುಷಿಯಾಗಿ ಬೆಳೆದು ಹಣ್ಣುಗಳು ಕಟಾವಿಗೆ ತುಂಬಾನೇ ಸುಲಭವಾಗಿರುತ್ತದೆ. ಈ ನೇರಳೆಯಲ್ಲಿ ಕಾಯಿಗಳು ಹಣ್ಣಾದ ನಂತರವೇ ಕಟಾವು ಮಾಡಬೇಕಾಗುವುದರಿಂದ ಕೈಗಳಿಂದಲೇ ನೇರವಾಗಿ ಕಟಾವು ಮಾಡಬೇಕಾಗ್ತದೆ. ಈ ಗ್ರಾಫ್ಟೆಡ್ ಬುಷಿ ಗಿಡಗಳು ತುಂಬಾನೇ ಯೋಗ್ಯವಾಗಿರುತ್ತದೆ. ಬೀಜದಿಂದ ತಯಾರಿಸಿದ ಗಿಡಗಳು ಉದ್ದಕ್ಕೆ ಬೆಳೆಯುವುದರಿಂದ ಕಟಾವು ಕೆಲಸವು ಅಸಾಧ್ಯವಾಗುತ್ತದೆ. ಇನ್ನು ಇದಕ್ಕೆ ಬೇಕಾದಂತಹ ಮಣ್ಣಿನ ಬಗ್ಗೆ ಹೇಳಿದಾದ್ರೆ ಎಂತಹ ಮಣ್ಣಿನಲ್ಲಿ ಕೂಡ ಇದು ನಡೆಯುತ್ತದೆ. ಆದರೂ ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ pH value 5ರಿಂದ 6 ಇರುವಂತಹ ಮಣ್ಣು ಯೋಗ್ಯವಾಗುತ್ತದೆ. ಮಳೆ ಜಾಸ್ತಿ ಇರುವ ಪ್ರದೇಶಗಳಲ್ಲಿ ಬೆಳೆಸಿದರೆ ಜೂನ್ ಜುಲೈ ತಿಂಗಳಲ್ಲಿ ಇದರ ಕಟಾವು ಸಮಯವಾಗಿರುವುದರಿಂದ ಮಳೆ ಫಸಲು ಹಾಳಾಗುವಂತಹ ಸಂಭವ ಜಾಸ್ತಿ ಇದ್ದು, ಮಳೆ ಕಡಿಮೆ ಇರುವ ಪ್ರದೇಶಗಳಲ್ಲಿ ಇದಕ್ಕೆ ಸೂಕ್ತವಾಗುತ್ತದೆ. ದಿನದ ಸಾಧಾರಣ ಒಂದು 4-5 ಗಂಟೆಯ ಬಿಸಿಲು ಇದಕ್ಕೆ ಅನಿವಾರ್ಯವಾಗಿದ್ದು, ಡ್ರಿಪ್ ಇರಿಗೇಷನ್ ಅಂದರೆ ಹನಿ ನೀರಾವರಿಯು ಉಪಯುಕ್ತಕಾರಿಯಾಗಿರುತ್ತದೆ. ಇದರ ನಾಟಿ ಮಾಡುವುದಾದರೆ ಗಿಡದಿಂದ ಗಿಡಕ್ಕೆ 20 ಅಡಿ ಮತ್ತೆ ಸಾಲಿನಿಂದ ಸಾಲಿಗೆ ಕೂಡ 20 ಅಡಿ ಅಂತರ ನಾವು ನೀಡಬೇಕಾಗ್ತದೆ. ಮಾವು ಮತ್ತೆ ಚಿಕ್ಕು ಅಂದರೆ ಸಪೋಟ ಗಿಡಗಳ ಹಣ್ಣುಗಳು ಬೇಡಿಕೆಯು ದಿನದಿಂದ ದಿನಕ್ಕೆ ಕಡಿಮೆಯಾಗುವ ಈ ಕಾಲದಲ್ಲಿ ಹೇರಳವಾದ ಔಷಧಿ ಗುಣ ಹೊಂದಿರುವಂತಹ ಈ ನೇರಳೆ ಹಣ್ಣು ಅಂದರೆ ಜಾಮೂನ್ ಹಣ್ಣಿನ ಬೇಡಿಕೆಯು ಮುಂದಿನ ವರ್ಷಗಳಲ್ಲಿ ಹೆಚ್ಚಾಗುವುದರಲ್ಲಿ ಸಂದೇಹವಿಲ್ಲ ಮತ್ತು ಒಳ್ಳೆಯ ಬೆಲೆಯನ್ನು ಕೂಡ ನಾವು ಖಂಡಿತವಾಗಿಯೂ ನಿರೀಕ್ಷಿಸಬಹುದಾಗಿದೆ. ಇದು ಜಾಮೂನ್ ಹಣ್ಣಿನ ಮತ್ತು ಬೆಳೆಯ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿಯಾಗಿದ್ದು, ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದೇ ಸಂದೇಹವಿದ್ದಲ್ಲಿ ಕಮೆಂಟ್ ಮಾಡಿ ಕೇಳಿದರೆ ಖಂಡಿತವಾಗಿಯೂ ಹೆಚ್ಚಿನ ಮಾಹಿತಿಯನ್ನು ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.